PhD ಪದವಿ ಬಂದಿತ್ತು ಅಂತ ಅವ್ರ ಬಗ್ಗೆನೇ ಬಹಳ ಕಥೆಗಳಿರ್ತವೆ. ಆದರೆ ಲಕ್ಷ್ಮೀಪತಿ ಕೋಲಾರ ಅವರು ನಿತ್ಯ ಸಂಶೋಧಕರು. ಅವರು ಬಹಳ ಆದಿಮ ಸಂಸ್ಕೃತಿಯನ್ನ ಕುರಿತು, ಭಾರತದ ಸಂಸ್ಕೃತಿಯನ್ನ ಕುರಿತು, ಜಾಗತಿಕ ಸಂಸ್ಕೃತಿಯನ್ನ ಕುರಿತು, ಮುಖ್ಯವಾಗಿ ಉತ್ತರ ಮತ್ತು ದಕ್ಷಿಣ ಅಥವಾ ಆರ್ಯ ಮತ್ತು ದ್ರಾವಿಡ ಸಂಸ್ಕೃತಿಗಳ ಸಂಘರ್ಷವನ್ನ ಕುರಿತು ಸುದೀರ್ಘವಾದ ಕಳೆದ ಒಂದು 30 ವರ್ಷಗಳಿಂದ ನಿರಂತರ ಸಂಶೋಧನೆಯನ್ನ ಮಾಡ್ತಾ ಬಂದು ಅದನ್ನ ಅವರು ಅನೇಕ ವಿಚಾರಗಳಾಗಿ ನಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಬಂದಿದ್ದಾರೆ. ಅದು ಒಂದು PPT ಆಗಿರ್ಬೋದು, ಅಥವಾ ಉಪನ್ಯಾಸ ಇರ್ಬೋದು, ಅಥವಾ ನಾಟಕದ ವಸ್ತು ಆಗಿರ್ಬೋದು. ಹೀಗೆ ಅವರಿಗೆ ಇವತ್ತು ಆದಿಮ ಗದ್ದುಗೆ ಗೌರವ ಸಲ್ಲಿರೋದು ತುಂಬಾ ಸಂತೋಷದ ವಿಷಯ. ಜೊತೆಗೆ ಅವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಬಂದಿದೆ. ಈ ಆದಿಮ ರೂಪ ತಳೆಯುವಲ್ಲಿ ಅವರ ಕೊಡುಗೆ, ಅವರದೇ ಆದ ವಿಶಿಷ್ಟವಾದಂತಹ ಒಂದು ಕೊಡುಗೆ ಈ ನೆಲಕ್ಕಿದೆ. ಈ ನೆಲ, ಈ ಆದಿಮ ಸಾಂಸ್ಕೃತಿಕ ಕೇಂದ್ರ ಅಂತ ಏನಿದೆ, ಇದು ಕರ್ನಾಟಕದ ಸಾಂಸ್ಕೃತಿಕ ಭೂಪಟದಲ್ಲಿ ಒಂದು ಮುಖ್ಯವಾದಂತಹ ಅಭಿವ್ಯಕ್ತಿಯ ವಿಧಾನ. ಆದಿಮ ಅಂದ್ರೆ ಅಲ್ಲಿಯ ಆಲೋಚನೆ, ಅಲ್ಲಿಯ ಹಾಡು, ಅಲ್ಲಿಯ ಕುಣಿತ, ಅಲ್ಲಿಯ ರಂಗ ಆಲೋಚನಾ ಕ್ರಮಗಳು, ಇವೆಲ್ಲ ನೆಲ ಸಂಸ್ಕೃತಿಗೆ ಸಂಬಂಧಪಟ್ಟಂತಹ ನೆಲಪಟ್ಟಿಗಳನ್ನ ಕುರಿತ ಅನೇಕ ಬಗೆಯ ಒಂದು ಶೋಧನೆ ಇಲ್ಲಿ ನಿರಂತರ ನಡೀತಾ ಇದೆ. ನಾನು ಒಂದು 4 ವರ್ಷಗಳ ಕಾಲ 2015ರಿಂದ 2019ರವರೆಗೆ ನಾನು ಇಲ್ಲಿಯೇ ನೆಲೆಸಿದ್ದೆ. ಈ ಉತ್ತರ ವಿಶ್ವವಿದ್ಯಾಲಯ ಆಗುವ ಮುನ್ನ ಇದು ಸ್ನಾತಕೋತ್ತರ ಕೇಂದ್ರ ಆಗಿತ್ತು. ಆಗ ನಾನು ಬಹುತೇಕ ಆದಿಮದಲ್ಲಿಯೇ ಹೆಚ್ಚಿನ ದಿನಗಳನ್ನ ಕಳೆದೆ ಮತ್ತು ಕನ್ನಡ ಸಾಹಿತ್ಯ ಕೋಶ ಅನ್ನುವಂಥ ನನ್ನ ಕೃತಿಯನ್ನ ಸುಮಾರು 400 ಪುಟದಿಂದ 1100 ಪುಟದವರೆಗೆ ಅದನ್ನು ವಿಸ್ತರಿಸಿ ವಿಸ್ತೃತ 10ನೇ ಎಡಿಷನ್ ಅನ್ನ ತರಲಿಕ್ಕೆ ಈ ಭೂಮಿ ಕಾರಣ ಆಗಿದೆ, ಈ ನೆಲ ಕಾರಣ ಆಗಿದೆ. ಆ ಒಂದು ಪುಸ್ತಕವನ್ನ ಕೊಂಡ್ಕೊಂಡ್ರೆ ಯಾವುದಾದ್ರೂ ಒಂದು ಹುದ್ದೆಯನ್ನ ಒಬ್ಬ ವ್ಯಕ್ತಿ ಹಿಡಿಯಬಲ್ಲಂತಹ ಮಟ್ಟದ ಒಂದು ಪುಸ್ತಕ ಅದು. SDA ಇಂದ ಹಿಡಿದು IAS ನವರೆಗೆ ಯಾವ ತಾಲೂಕು ಆಫೀಸು, ಯಾವ ಪೊಲೀಸ್ ಸ್ಟೇಷನ್ಗೆ ಹೋದ್ರು ನನ್ನ ಪುಸ್ತಕದ ಫಲಾನುಭವಿಗಳು ಇರ್ತಾರೆ. ನಮಸ್ಕಾರ ಸರ್ ಅಂತಾರೆ, ಒಂದು ಕಾಫಿ ಕುಡಿಸ್ತಾರೆ. ಬಹುಶಃ ಒಂದು ಪುಸ್ತಕ ಜನಮಾನಸದಲ್ಲಿ ಅಷ್ಟೊಂದು ಮಿಳಿತ ಆಗಿರುವಂತದ್ದು ನನಗೆ ಆಶ್ಚರ್ಯ ಆಗಿದೆ. ಕಳೆದ 28 ವರ್ಷಗಳಿಂದ ಅದು ತನ್ನದೇ ಆದಂತಹ ಪ್ರಭಾವವನ್ನ ಬೀರ್ತಾ ಬಂದಿದೆ. ಆತ್ಮೀಯರೇ, ಆದಿಮ ಇವತ್ತು ಸಾಂಸ್ಕೃತಿಕ ಕೇಂದ್ರ ಅಷ್ಟೇ ಆಗಿಲ್ಲ, ಇದೊಂದು ರಂಗಶಾಲೆಯಾಗಿ ಪರಿವರ್ತಿತ ರೂಪವನ್ನ ಪಡೀತಾ ಇದೆ.
ಅದಕ್ಕೆ ಉತ್ತರ ವಿಶ್ವವಿದ್ಯಾಲಯದ ಕುಲಪತಿಗಳಾದಂತಹ ಮಾನ್ಯ ಆತ್ಮೀಯರು ಆದಂತಹ ನಿರಂಜನ್ ವಾನಳ್ಳಿಯವರು ಅದಕ್ಕೆ ಬೇಕಾಗಿರುವಂಥ ಎಲ್ಲ ಶೈಕ್ಷಣಿಕ ಒತ್ತಾಸೆಯನ್ನು ಕೂಡ ಅವರು ನೀಡಿದ್ದಾರೆ. ಅದಕ್ಕಾಗಿ ನಾನು ಉತ್ತರ ವಿಶ್ವವಿದ್ಯಾಲಯವನ್ನ ಮತ್ತು ಮಾನ್ಯ ಕುಲಪತಿಗಳನ್ನ ಈ ಮೂಲಕ ಅಭಿನಂದಿಸಲಿಕ್ಕೆ ಇಷ್ಟಪಡ್ತೀನಿ. ಒಂದು ವಿಶ್ವವಿದ್ಯಾಲಯ ಇವತ್ತು ನನಗೆ ಬಹಳ ಸಂತೋಷ ಆದ ವಿಚಾರ ಏನಂತಂದ್ರೆ, ಮಾರನಾಯಕ ಅನ್ನುವಂತಹ ಎಚ್.ಎಸ್. ಶಿವಪ್ರಕಾಶ್ ಅವರ ನಾಟಕವನ್ನ ಚಾಂದಿನಿಯವರು ಒಂದು ವರ್ಕ್ಶಾಪ್ ಮಾಡಿ ಸ್ನಾತಕೋತ್ತರ ಕೇಂದ್ರದ ವಿದ್ಯಾರ್ಥಿಗಳಿಗೆ ಆ ನಾಟಕವನ್ನ ಆಗು ಮಾಡಿರೋದಿದೆಯಲ್ಲ, ಅದು ಬಹಳ ಮಹತ್ವ. ನಾವು ಕಳೆದ ಒಂದು 40 ವರ್ಷಗಳಲ್ಲಿ ಎಲ್ಲೆಲ್ಲಿ ನಾಟಕ ಮಾಡಿದೀವಿ ಅಲ್ಲೆಲ್ಲ ದ್ವೇಷ ಕಟ್ಕೊಂಡಿದ್ವಿ. ಎಲ್ಲೆಲ್ಲಿ ನಾಟಕ ಆಡ್ತೀವಿ ಅಲ್ಲೆಲ್ಲ ನಮಗೆ ಹೆಚ್ಚು ಕಡಿಮೆ ಇಲ್ಲ, ಜಾಗ ಖಾಲಿ ಮಾಡಿದ್ದಾರೆ, ಇಲ್ಲ ಅಂದ್ರೆ ಕೆಲಸ ಇಲ್ಲ ಅಂತ ಹೇಳಿದ್ದಾರೆ. ಯಾವಾಗಲೂ ರಂಗಭೂಮಿ ಒಂದು ಚಟುವಟಿಕೆಯ ಕೇಂದ್ರ, ವಿದ್ಯಾರ್ಥಿಗಳ ಒಂದು ಒಗ್ಗೂಡಿಸುವ ಮತ್ತು ಅವರ ಮನಸ್ಸುಗಳನ್ನ ಕಟ್ಟುವಂತಹ ಒಂದು ಕೆಲಸ ರಂಗಭೂಮಿಯ ಮುಖೇನ ನಡೀತಾ ಇರುತ್ತೆ. ನಾಟಕ ಆಡಿಸೋದು ಎಷ್ಟು ಕಷ್ಟ, ನಾಟಕ ಆಗು ಮಾಡೋದು ಎಷ್ಟು ಕಷ್ಟ. ಆದ್ರೆ ನಾವು ಬಂದು ಒಂದು ನಾಟಕ ನೋಡಕ್ ಚೌಕಾಸಿ ಮಾಡ್ತೀವಿ, ಹೋಗ್ಬೇಕಾ ಬೇಡವಾ, ದರ್ಶನ್ ಏನಾದ್ರು, ಇವತ್ತು ಅವರೇನಾದ್ರು, ಇವ್ರ ಅಧಿಕಾರ ಹೋಗುತ್ತಾ ಅವ್ರ ಅಧಿಕಾರ ಹೋಗುತ್ತಾ, ಬರೀ ನ್ಯೂಸ್ಗಳಲ್ಲಿ ಊತ್ ಹೋಗಿರ್ತೀವಿ ಹೊರತು ಅವುಗಳನ್ನು ಹೊರತುಪಡಿಸಿಯೂ ಕೂಡ ಜೀವನ ಇದೆ ಅಂತ ನಮಗಿನ್ನೂ ಗೊತ್ತಿಲ್ಲ. ನಿಮಗೊಂದು ಉದಾಹರಣೆ ಹೇಳ್ತೀನಿ. ಲಂಡನ್ನಿಗೆ ಹೋಗಿ ವಾಪಸ್ ಬರ್ತಾ ಇರುವಾಗ ಯಾವುದಾದ್ರೂ ವಿಮಾನದ ಪಕ್ಕದ ಸೀಟ್ನಲ್ಲಿ ಕೂತ ಒಬ್ಬ ವ್ಯಕ್ತಿಯನ್ನ ನೀವು ಯಾವ ನಾಟಕ ನೋಡಿದ್ರಿ ಅಂತ ಕೇಳ್ತಾರೆ ಸರ್ವೇ ಸಾಮಾನ್ಯವಾಗಿ. ಅಕಸ್ಮಾತ್ ಅವನೇನಾದ್ರೂ ನಾಟಕದ ಬಗ್ಗೆ ಮಾತನಾಡ್ಲಿಲ್ಲ ಅಂದ್ರೆ ಅವನು ಯಾವ ದೇಶಕ್ಕೆ ತಲುಪಬೇಕು ಅಲ್ಲಿವರೆಗೂ ಅವನನ್ನು ಮಾತಾಡ್ಸಲ್ಲ. ಅಂದ್ರೆ ಇವನಿಗೆ ಕಲ್ಚರ್ ಅನ್ನೋದೇ ಇಲ್ಲ, ಅವಿವೇಕಿ ಇದ್ದಾನೆ ಇವನು. ಇಂಗ್ಲೆಂಡಿಗೆ ಬಂದು ಲಂಡನ್ನಿಗೆ ಬಂದು ಒಂದು ನಾಟಕ ನೋಡ್ದಂಗೆ ಹೋಗ್ತಾ ಇರುವ ಅನಾಗರಿಕ ಅಂತ ಟ್ರೀಟ್ ಮಾಡ್ತಾರೆ. ಅಂದ್ರೆ ಅಲ್ಲಿ ನಾಟಕವನ್ನ ಅಷ್ಟು ತೀವ್ರತರವಾಗಿ ಪ್ರೀತಿಸುವ, ಅಷ್ಟು ಅನಿವಾರ್ಯ ಅಂತ ತಿಳಿಯುವ ನಮ್ಮ ದೇಶದ ಜನರೇ ಇಂಗ್ಲೆಂಡಿಗೆ ಹೋದ್ರೆ ಒಂದೂ ನಾಟಕ ನೋಡ್ದಂಗೆ ಎಲ್ಲವನ್ನೂ ನೋಡ್ಕೊಂಬರ್ತಾರೆ, ಎಲ್ಲವನ್ನೂ ನೋಡ್ಕೊಂಬಂದು ಇಲ್ಲಿ ಕತೆ ಹೇಳ್ತಿರ್ತಾರೆ. ಆದ್ರೆ ಇದೇ ನೆಲದಲ್ಲಿ ನಡೆಯುವ ನಾಟಕಗಳಿಗೆ ನಾವೆಷ್ಟು ಪ್ರೋತ್ಸಾಹ ನೀಡ್ತಾ ಇದ್ದೀವಿ. ನನಗೆ ಬಹಳ ಖುಷಿ ಆಯ್ತು. ಕುಲಪತಿಗಳು ಒಂದು ವಿಶ್ವವಿದ್ಯಾಲಯ ಅಂದ್ರೆ ಅಲ್ಲಿ ಹಾಡುವ, ಕುಣಿಯುವ, ಆ ಸಂಗೀತ ಇಲ್ಲದೆ ಇದ್ರೆ, ಒಂದು ನಾಟಕ ಇಲ್ಲದೆ ಇದ್ರೆ, ಒಂದು ಡೊಳ್ಳಿನ ಪದ ಆಡದೆ ಇದ್ರೆ, ಹುಡುಗರು ಆ ವಯಸ್ಸಿಗೆ ಅನುಗುಣವಾಗಿ ಅವರು ಕುಣಿಬೇಕು, ನಾಟಕ ಆಡಬೇಕು, ನಾಟಕ ನೋಡ್ಬೇಕು. ಆ ಮುಖೇನ ಅವರು ಒಂದು ಬದುಕನ್ನ ಕಟ್ಕೊಳ್ಳೋ ಸಾಧ್ಯತೆ ಇದೆ. ನಾನೇನಾದ್ರೂ ಶಿವಮೊಗ್ಗದ ನನ್ನ ಕಾಲೇಜಿನಲ್ಲಿ ನಾನು ರಂಗಭೂಮಿಯ ಮೇಲೆ ಬರದೇ ಇದ್ದಿದ್ರೆ ನನಗೆ ಈ ಸ್ವರೂಪ ಖಂಡಿತ ಬರ್ತಿರ್ಲಿಲ್ಲ. ನಾನೆಲ್ಲೋ ಯಾವುದೋ ಒಬ್ಬ ಕ್ಲರ್ಕ್, ಒಬ್ಬ ಆಫೀಸರ್ ಆಗೋ ಊತೋಗ್ತಾ ಇದ್ದೆ. ನಾನು ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಬರಕ್ ಸಾಧ್ಯ ಆಗಿದ್ದು ನನ್ನ ಕಾಲೇಜಿನ ರಂಗಭೂಮಿ.
ಅಲ್ಲಿ ಕಲಿತಾ ಇದ್ದಂತಹ, ಆಡ್ತಾ ಇದ್ದಂತಹ ನಾಟಕಗಳು, ನನ್ನ ಮೊದಲ ರಂಗಗುರುವಾದಂತಹ ಅಶೋಕ್ ಬಾದರದಿನ್ನಿ ಅವರನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಬೇಕು. ಬಹುಶಃ ನಾವು ನಾಟಕಕ್ಕೆ ಬರದೇ ಇದ್ದಿದ್ರೆ, ನಾಟಕ ಕ್ಷೇತ್ರಕ್ಕೆ ಬರದೇ ಇದ್ದಿದ್ರೆ ನಮಗೆ ಈ ಸ್ವರೂಪದ ಮೇಷ್ಟ್ರು ಆಗಕ್ಕಾಗ್ತಾ ಇರ್ಲಿಲ್ಲ. ನಾವು ರಂಗಭೂಮಿಯ ನಂಟಿನಿಂದ ನಾವು ಅತ್ಯುತ್ತಮವಾದ ಅಧ್ಯಾಪಕರು ಅಂತ ಅನ್ನಿಸ್ಕೊಳ್ಳಕ್ ಸಾಧ್ಯ ಆಯ್ತು. ನಮಗೆ ವಹಿಸಿದ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಸೊ ಹಾಗೆ ಆದಿಮ ಮುಂದೆ ರಂಗಶಾಲೆ ಆಗ್ಲಿ, ರಂಗಶಾಲೆಯನ್ನ 10 ಮಕ್ಕಳು ಸಿಕ್ಕರೆ 10 ಮಕ್ಕಳಿಂದ ಶುರು ಮಾಡಿ ಅಂತ ನಾನು ಈ ವೇದಿಕೆಯಿಂದ ಒತ್ತಾಯಿಸ್ತೀನಿ. ಯಾಕೆಂದ್ರೆ ಶಾಲೆ ಅನ್ನೋದು ಆರಂಭ ಆಗದೆ ಚಿಕ್ಕ ಒಂದು ಘಟಕವಾಗಿ, ಅದು ಪೂರ್ಣ ಪ್ರಮಾಣದ ಶಾಲೆ ಆಗೋದಕ್ಕೆ ಇನ್ನೂ 1 ವರ್ಷ 2 ವರ್ಷ ಬೇಕಾಗ್ಬೋದು. ಆದ್ರೆ ಇದಕ್ಕೆ ಇಡೀ ಕರ್ನಾಟಕ ಸರ್ಕಾರ, ಮುಖ್ಯವಾಗಿ ಇತ್ತೀಚೆಗೆ ಶ್ರೀ ಸಿದ್ದರಾಮಯ್ಯನವರು ಮತ್ತು HC Mahadevappa ಮುಂತಾದವರು ಬಂದು ಆದಿಮದಲ್ಲಿ ಇದ್ದು ಕಾಲ ಕಳೆದು ಹೋದ ದಿನ ಇದೆಯಲ್ಲ, ತುಂಬಾ ನೆನಪಿನಲ್ಲಿ ಉಳಿಯುವಂತಹ ದಿನ. ಇವತ್ತು ವಿಧಾನಸೌಧದಲ್ಲಿ ಅತಿ ಹೆಚ್ಚು ಸುದ್ದಿಯಲ್ಲಿರುವುದು ಆದಿಮ ಸಾಂಸ್ಕೃತಿಕ ಕೇಂದ್ರ. ಅದಕ್ಕೆ ಹೇಗಾದ್ರೂ ಮಾಡಿ ನಾವು ಸಂಪನ್ಮೂಲವನ್ನು ರೂಢಿಸಿಕೊಡಬೇಕು. ಅದೊಂದು ಮುಖ್ಯವಾದ ಕೇಂದ್ರ ಅಂತ ಅಲ್ಲಿ ಆಡಳಿತ ಮಾಡುವ ಅಧಿಕಾರಿಗಳ ಮನಸ್ಸಿನಲ್ಲಿ ಕೂಡ ಇದೆ. ಮತ್ತೆ ಮತ್ತೆ ಮುಖ್ಯಮಂತ್ರಿಗಳು ಆದಿಮದ ಬಗ್ಗೆ, ಆದಿಮದಲ್ಲಿ ಕೇಳಿದ ಹಾಡುಗಳ ಬಗ್ಗೆ ನೆನಪು ಮಾಡ್ಕೊಳ್ತಾರೆ ಅಂತ ಇತ್ತೀಚೆಗೆ ವೆಂಕಟೇಶಯ್ಯ ಅನ್ನುವಂತಹ ಅವರ ಅಧಿಕಾರಿ ಹೇಳ್ತಾ ಇದ್ರು. ಮತ್ತೆ ಮತ್ತೆ ಸಾರ್ ಹೇಳ್ತಾ ಇರ್ತಾರೆ ಈ ಹಾಡುಗಳ ಬಗ್ಗೆ. ಹಾಗೆ ಒಂದು ಹಾಡು, ಒಂದು ನೃತ್ಯ, ಒಂದು ನಾಟಕ, ನಾಟಕವನ್ನ ನೀವು ಜೀವನದಲ್ಲಿ ಎಂದೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಒಂದು ನಾಟಕ, ಈ ಮಾರನಾಯಕ ಅನ್ನುವಂಥದ್ದು ತುಂಬಾ ಪ್ರಸಿದ್ಧವಾದ ನಾಟಕ. ಶಿವಪ್ರಕಾಶ್ ಅವರ ಅತ್ಯುತ್ತಮ ನಾಟಕಗಳಲ್ಲಿ ಒಂದು. ಮತ್ತು ಅದು ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಇದನ್ನ ಮೊದಲಿಗೆ ಕಟ್ಟಿಮನಿ ಮುಖ್ಯವಾಗಿ ಜೈಲಿನ ಕೈದಿಗಳಿಗೆ ಆಡಿಸಿದ್ರು. ಇದರ ಮೊದಲನೇ ಶೋನ ನಾನು ಮೈಸೂರಿನಲ್ಲಿ ನೋಡಿದ್ದೆ ವಿತ್ ಸೆಕ್ಯೂರಿಟಿ. ಎಷ್ಟು ಅಲರ್ಟ್ ಆಗಿದ್ರು ಅಂದ್ರೆ ಇಡೀ ಪೊಲೀಸ್ ವ್ಯವಸ್ಥೆ, ಜಿಲ್ಲಾ ಪೊಲೀಸ್ ವ್ಯವಸ್ಥೆ ಆ ಕೈದಿಗಳ ಕಲಾಮಂದಿರದಲ್ಲಿ ಆ ನಾಟಕಕ್ಕೆ ಬಿಗಿ ಭದ್ರತೆಯಲ್ಲಿ ಆ ಶೋ ಆಗಿತ್ತು. ನಾನಾಗ ಒಂದು ಲೇಖನ ಕೂಡ ಬರೆದೆ, ಕೈದಿಗಳಲ್ಲ ಕಲಾವಿದರು. ಆ ಕೈದಿಗಳನ್ನಾಗಿ ನೋಡುವ ದೃಷ್ಟಿಕೋನವನ್ನ ಬದಲಿಸಿದ್ದು ನಮ್ಮ ಕಟ್ಟಿಮನಿ ಗೆಳೆಯ ಕಟ್ಟಿಮನಿಯ ಬಹಳ ದೊಡ್ಡ ಕೊಡುಗೆ ಅದು. ಹುಲ್ಗಪ್ಪ ಕಟ್ಟಿಮನಿಯವರ ಬಹಳ ದೊಡ್ಡ ಕೊಡುಗೆ ಅದು. ಅದು ಅಂತಾರಾಷ್ಟ್ರೀಯ ವಾಹಿನಿಯಲ್ಲಿ ಒಂದು ಚಿತ್ರ ಬರ್ತಾ ಇತ್ತು, ಜೈಲಿನ ಕೈದಿಗಳ ಮೇಲೆ ರಂಗಭೂಮಿಯ ಪ್ರದರ್ಶನಗಳನ್ನ ಮಾಡ್ತಾ ಮಾಡ್ತಾ ಅವರನ್ನು ಉತ್ತಮ ನಾಗರಿಕರನ್ನಾಗಿ ಪರಿವರ್ತಿಸುವಲ್ಲಿ ಹುಲ್ಗಪ್ಪ ಕಟ್ಟಿಮನಿಯವರು ಬಹಳ ದೊಡ್ಡ ಶ್ರಮ ವಹಿಸಿದ್ದಾರೆ ಅಂತ ವಿದೇಶಿ ಮಹಿಳೆಯೊಬ್ಳು ಅವ್ರ ಬಗ್ಗೆ ಡಾಕ್ಯುಮೆಂಟರಿ ಮಾಡಿರೋದನ್ನ ನೋಡಿ.
ಅಂದ್ರೆ ರಂಗಭೂಮಿಗೆ ಏನೆಲ್ಲ ಶಕ್ತಿ ಇದೆ. ರಂಗಭೂಮಿಯಷ್ಟು ಮನುಷ್ಯನ ಪ್ರಾಚೀನವಾದ ಕಲೆ ಮತ್ತು ಮನುಷ್ಯನನ್ನ ಮನುಷ್ಯನನ್ನಾಗಿ ತೋರಿಸುವ, ಬಿ ವಿ ಕಾರಂತರ ಒಂದು ಪ್ರಸಿದ್ಧವಾದ ಮಾತಿದೆ, ರಂಗಭೂಮಿ ಮಾತ್ರನೇ ಮನುಷ್ಯ ಇದ್ದಂಗೆ ಇದ್ದಂಗೆ ತೋರಿಸೋದು. ಸಿನಿಮಾ ಅವನನ್ನ ಇರೋದಕ್ಕಿಂತ ಬ್ಲೋ ಅಪ್ ಆಗಿ ದೊಡ್ಡದಾಗಿ ತೋರಿಸುತ್ತೆ, ಟೆಲಿವಿಷನ್ ಅವನ ಇರೋ ಗಾತ್ರಕ್ಕಿಂತ ಸಣ್ಣದಾಗಿ ತೋರಿಸುತ್ತೆ. ರಂಗಭೂಮಿ ಮಾತ್ರನೇ ಮನುಷ್ಯನನ್ನ ಮನುಷ್ಯನನ್ನಾಗೆ ತೋರಿಸುತ್ತೆ. ನಾವು ಮತ್ತೆ ಮತ್ತೆ ನಾಟಕಗಳನ್ನ ನೋಡ್ತಾ ಹೋಗ್ಬೇಕು. ಆ ನಾಟಕವನ್ನ ನೋಡ್ತಾ ನಾವು ಒಂದು ಹೊಸ ಚಿಂತನೆಗೆ ಕಾರಣ ಆಗಿರ್ತೀವಿ. ಆದಿಮ ಅಂತಹ ನಿರಂತರವಾದ ಕೆಲಸವನ್ನ ಮಾಡ್ತಾ ಬಂದಿದೆ. ಮುಖ್ಯವಾಗಿ ನಾಟಕ ಅಕಾಡೆಮಿ, ಅದರಲ್ಲೂ ಆತ್ಮೀಯರಾದಂತಹ ಗೆಳೆಯರಾದ ಸಿದ್ಧಲಿಂಗಯ್ಯನವರ ನೆನಪಿಗೆ ಈ 3 ದಿನಗಳ ನಾಟಕೋತ್ಸವ ಬಹಳ ಮಹತ್ವದ್ದು. ಪರಸಂಗದ ಗೆಂಡೆ ತಿಮ್ಮ ಒಂದು ಕಾಲಕ್ಕೆ ಬಹಳ ಪ್ರಸಿದ್ಧವಾದ ಕಾದಂಬರಿ. ಆಮೇಲೆ ಸಿನಿಮಾ ಆಗಿ ಅದು ಲೋಕೇಶ್ ಅವರನ್ನ ಮನೆ ಮಾತು ಮಾಡಿದ ಒಂದು ಸಿನಿಮಾ. ಆ ನಂತರ ಅದನ್ನ ಮತ್ತೆ ರಂಗಭೂಮಿಗೆ ತಂದಿದ್ದಾರೆ. ಮುಖ್ಯವಾಗಿ ಮುರುಡಯ್ಯನವರ ಅಭಿನಯವನ್ನ ನೀವೆಲ್ಲ ನಿನ್ನೆ ನೋಡಿರ್ತೀರ. ಅಚ್ಚಳಿಯದ ಒಬ್ಬ ಅದ್ಭುತವಾದ ಮೇರು ನಟ. ಇವತ್ತಿನ ಮಾರನಾಯಕ ಆಗ್ಲಿ ಅಥವಾ ನಾಳೆಯ ಸಾವಿತ್ರಿಬಾಯಿ ಫುಲೆ ಆಗ್ಲಿ, ಇವೆಲ್ಲ ನಾಟಕಗಳು ಒಂದೊಂದು ನಾಟಕವು ಒಂದೊಂದು ಮಹತ್ವದ ಜನಜೀವನವನ್ನ, ಮುಖ್ಯವಾಗಿ ಒಂದು ಮೌಲ್ಯವನ್ನ ಸಂಕೇತಿಸುವಂತಹ ನಾಟಕಗಳು. ಈ ವೇದಿಕೆ ಬಹಳ ಅರ್ಥಪೂರ್ಣವಾದ್ದು. ನಾನು ನಾಲ್ಕು ಜಾಸ್ತಿ ಮಾತಾಡಿದ್ದೀನಿ, ಯಾಕೆ ಅಂದ್ರೆ ಆದಿಮಕ್ ಬಂದ್ರೆ ನಾವು ಅಲ್ಲಿವರೆಗೂ ಸುಮ್ಮನೆ ಇರ್ತೀವಿ. ಈ ಆದಿಮಕ್ ಬಂದ್ರೆ ನಾಲ್ಕು ಜಾಸ್ತಿ ಮಾತಾಡಬೇಕು ಅಂತ ಅನ್ಸುತ್ತೆ. ಇಲ್ಲಿ ಊಟವೂ ಹಾಗೇನೆ, ಸ್ವಲ್ಪ ಊಟ ಸಾಕು ಅಂದ್ರೆ ಒಂದ್ ಅರ್ಧ ಮುದ್ದೆ ಜಾಸ್ತಿ ತಿಂತೀವಿ. ಸೊ ಆದಿಮದ ವಿಶೇಷ, ಎಂತಹ ಸಂದರ್ಭದಲ್ಲೂ ತನ್ನ ಶೈತ್ಯವನ್ನ ಕಾಪಾಡಿಕೊಂಡ ಅಂತಹದ್ರ ಜೊತೆ ಆ ಶೈತ್ಯದ ಜೊತೆಯಲ್ಲಿ ಒಂದು ಪ್ರೀತಿಯನ್ನು ಇಟ್ಕೊಂಡಿರುವಂತಹ ಆದಿಮ ಅನೇಕ ಜನರ ಸಾಂಘಿಕವಾದಂತಹ ಒಂದು ಶಕ್ತಿಯಾಗಿ ನಿಂತಿದೆ. ಒಂದು ಕಡೆಯಲ್ಲಿ ನಿನಾಸಂ ಅಂತೀವಿ, ಇನ್ನೊಂದು ಕಡೆಯಲ್ಲಿ ಶಿವಸಂಚಾರ ಅಂತೀವಿ, ಇನ್ನೊಂದು ಕಡೆಯಲ್ಲಿ ರಂಗಾಯಣ ಮೈಸೂರು ಅಂತೀವಿ, ಅಥವಾ ಇನ್ನೊಂದು ಕಡೆಗೆ ಅನೇಕ ರಂಗಾಯಣಗಳಿವೆ, ಇನ್ನೊಂದು ಕಡೆಯಲ್ಲಿ ಆದಿಮ ಅಂತ. ಈ ಕೋಲಾರದ ನೆಲಮೂಲ ಸಂಸ್ಕೃತಿಯನ್ನ ರಂಗಮುಖೇನ ಬಹಳ ದೊಡ್ಡ ಒಂದು ಆವಿಷ್ಕಾರ ಅನ್ನುವ ರೀತಿಯಲ್ಲಿ ಅನೇಕ ಜನ ಈ ಸಂಸ್ಥೆಯನ್ನ ಕಟ್ಟಿದ್ದಾರೆ. ಇದು ಹೀಗೆ ಮುಂದುವರಿಯಲಿ. ಆಮೇಲೆ ದಯವಿಟ್ಟು ನಾಟಕ ಕಲಿಯುವ ಮಕ್ಕಳನ್ನ ಇಲ್ಲಿಗೆ ಕಳಿಸಿ. ಸುಮ್ಮನೆ ಎಲ್ಲೋ ಸುತ್ತಾಡಿ ಕಾಲಹರಣ ಮಾಡೋದ್ರಿಂದ ಜೀವನ ರೂಪಿಸ್ಕೊಳಕ್ಕಾಗಲ್ಲ. ರಂಗಭೂಮಿಗೆ ಬಂದ್ರೆ ಚಿತ್ರನ್ನ ಗ್ಯಾರಂಟಿ ಅಂತ ಒಂದು ಮಾತಿದೆ. ನಾವು ನಾವೆಲ್ಲ ಹೆಚ್ಚು ಕಡಿಮೆ ರಂಗಭೂಮಿಯ ಕೆಲಸವನ್ನ ಮಾಡಿದ್ದು ಕಡೆ ಪಕ್ಷ ಚಿತ್ರನ ಸಿಗುತ್ತೆ, ಊಟ ಅನ್ನ ಸಾಂಬಾರು ಹೊಟ್ಟೆ ತುಂಬ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಚಿತ್ರಣಕ್ಕೆ ತೊಂದರೆ ಇಲ್ಲ. ಸೊ ಹಾಗೆ ಬರುವ ಮುಖೇನ ಅಸಂಖ್ಯಾತ ಜನ ಅನೇಕ ರೀತಿಯಲ್ಲಿ ತಮ್ಮ ಬದುಕನ್ನ ಕಟ್ಕೊಂಡಿರುವಂತಹದ್ದನ್ನ ನಾನು ಖುದ್ದು ನೋಡಿದ್ದೀನಿ. ನಮ್ಮ ಜೊತೆಯಲ್ಲಿರೋರು ಈಗ ಬಹಳ ಸಮೃದ್ಧವಾಗಿ ಒಳ್ಳೆಯ ರೀತಿಯಲ್ಲಿ ಬದುಕನ್ನ ಬಾಳ್ಲಿಕ್ಕೆ ರಂಗಭೂಮಿಯ ಮುಖೇನ ಅವಕಾಶಗಳು ವಿಸ್ತರಣೆಗೊಳ್ತವೆ. ಇವತ್ತು ಟೆಲಿವಿಷನ್ನಲ್ಲಾಗ್ಲಿ ಅಥವಾ ಸಿನಿಮಾ ಕ್ಷೇತ್ರದಲ್ಲಾಗ್ಲಿ ಕೆಲಸ ಮಾಡಲಿಕ್ಕೆ ರಂಗಭೂಮಿಯಲ್ಲಿ ಪರಿಣಿತರಾದವರಿಗೆ ಹೆಚ್ಚಿನ ಮಹತ್ವ ಇದೆ. ಇವತ್ತು ನಿನಾಸಂ ಸತೀಶ್ ಅನ್ನುವಂತಹವರ ಬ್ರ್ಯಾಂಡ್ ನೇಮ್ ಅದು. ನಿನಾಸಂನಿಂದ ಕಲ್ತು ಬಂದಿದ್ದಾರೆ ಅಂದ್ರೆ ಅವ್ರಿಗೆ ಹೆಚ್ಚಿನ ಪ್ರಾಮಿನೆನ್ಸ್ ಸಿನಿಮಾ ಕ್ಷೇತ್ರದಲ್ಲಿ ಇರೋದನ್ನ ನಾವು ನೋಡ್ತೀವಿ. ಅಥವಾ ಅಭಿನಯ ಇರ್ಬೋದು, ಅಥವಾ ತಾಂತ್ರಿಕತೆ ಇರ್ಬೋದು. ರಂಗಭೂಮಿ ಅಂದ್ರೆ ಕೇವಲ ಬರೀ ಅಭಿನಯಿಸೋದು ಒಂದೇ ಅಲ್ಲ, ಒಂದು ಮೇಕಪ್ ಅನ್ನ ಕಲ್ತ್ರೆ ಸಾಕು ಇವತ್ತು ಒಂದು ಜೀವನ ನಿರ್ವಹಣೆಯನ್ನ ಮಾಡ್ಬೋದು. ಒಂದು ಕೇಶಾಲಂಕಾರವನ್ನ ಕಲ್ತ್ರೆ ಸಾಕು ಒಂದು ಜೀವನವನ್ನ ನಿರ್ವಹಿಸ್ಬೋದು. ಚಾರಿ ಅನ್ನುವಂತ ನನ್ನ ಒಬ್ಬ ಗೆಳೆಯ ಒಂದ್ ಕಾಲಕ್ಕೆ ಕೆಲಸ ಇರ್ಲಿಲ್ಲ ಅವನಿಗೆ. ಅವನು ಹಾಗೆ ಸಣ್ಣಗೆ ಮೇಕಪ್ ಮಾಡ್ತಾ ಇದ್ದವನು ಕೇಶಾಲಂಕಾರಕ್ಕೆ ಶಿಫ್ಟ್ ಆಗ್ಬಿಟ್ಟ. ವಿಗ್ಗಳನ್ನು ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಆಗ್ಬಿಟ್ಟ. ಅದರಲ್ಲೂ ಸ್ವಲ್ಪ ಈ ಬಾಲ್ಡಿಗಳಿಗಾಗಿ ವಿಗ್ಗಳನ್ನು ತಯಾರು ಮಾಡ್ಲಿಕ್ಕಾಗಿ ಅವನು ಬಹಳ ಎಕ್ಸ್ಪರ್ಟ್ ಆಗಿ ಈಗ 3 ಫ್ಲೋರಿನ ಮನೆ ಕಟ್ಕೊಂಡು ಸುಖವಾಗಿದ್ದಾನೆ. 2 ಕಾರ್ ಇಟ್ಕೊಂಡಿದ್ದ. ಒಂದ್ ಕಾಲಕ್ಕೆ ಚಿತ್ರಾನ್ನ ತಿನ್ನೋದು ಕಷ್ಟಪಡ್ತಾ ಇದ್ದ ವ್ಯಕ್ತಿ. ಸೊ ಅದರಿಂದ ನೀವು ನಿಮ್ ಬದುಕನ್ನ ಕಟ್ಕೊಳ್ಳಿಕ್ಕೆ ಅಸಂಖ್ಯಾತವಾದ ಕೆಲಸಗಳು ರಂಗಭೂಮಿಯಲ್ಲಿವೆ. ಆ ಮುಖೇನ ನಮ್ಮ ಬದುಕಿನ ದಾರಿಯನ್ನ, ಯಾಕೆಂದ್ರೆ ಇವತ್ತು ಮಾಸ್ಟರ್ಸ್ ಮುಗಿಸಿ PhD ಮುಗಿಸಿ ನಿಮಗೆ ವೈಟ್ ಕಾಲರ್ ಕೆಲಸಗಳು ಅನ್ನೋಂಥವಿಲ್ಲ. ಬಹಳ ಸಿಸ್ಟಮ್ಯಾಟಿಕ್ ಆಗಿ ಬುತ್ತಿ ಕಟ್ಕೊಂಡು ಹೋಗಿ ಆಫೀಸ್ಗೆ ಹೋಗಿ ಕೆಲಸ ಮಾಡಿ ಬರ್ತೀನಿ ಅನ್ನುವಂತ ಅವಕಾಶಗಳು ಇವತ್ತು ಇಲ್ಲ. ಅವನ್ ಮರ್ತ್ ಬಿಡ್ಬೇಕು. ಈಗ ನಮ್ಮ ಕೆಲಸಗಳನ್ನ ನಾವೇ ರೂಢಿಸ್ಕೋಬೇಕು, ನಾವೇ ಒಂದು ಸಂಪನ್ಮೂಲ ಆಗಿ ಕೆಲಸ ಮಾಡಿ ಗಳಿಸುವ ದಾರಿಯನ್ನ ನಾವು ನೋಡ್ಬೇಕಾಗಿದೆ. ಅದು ಅರ್ಥಪೂರ್ಣವಾಗಿ ಕಲಾಕ್ಷೇತ್ರದಲ್ಲಿ ನಮ್ಮ ಕೆಲಸಗಳನ್ನ ಮಾಡುವ ಮುಖೇನ. ಈಗ ನೋಡಿ, ಉಮಾ ಅಂತ ಒಬ್ಳು ಹುಡುಗಿ ಇವತ್ತು ಎಷ್ಟು ದೊಡ್ಡ ಎತ್ತರದಲ್ಲಿ ಇದ್ದಾಳೆ ಯಾಕೆ ಅಂತಂದ್ರೆ ಅವಳ ಹಾಡು, ಅವಳ ಅಭಿವ್ಯಕ್ತಿಯ ವಿಧಾನಗಳು ಬಹಳ ದೊಡ್ಡವು. ಸೊ ಎಲ್ಲಿಂದ ಬಂದಿರಿ, ಎಲ್ಲಿಂದ ಬಂದಿರಿ ಎಂದು ಕೇಳಬಹುದು ನೀವು. ನಾವು ಆದಿಮದಿಂದ ಬಂದಿವಿ ಅಂತ ನಾವ್ ಹೇಳ್ತೀವಿ. ಆದಿಮ ಅಂತ ಒಂದು ಸತ್ವಶೀಲವಾದ ಒಂದು ಸಾಂಸ್ಕೃತಿಕ ಪ್ರತಿಭೆಯನ್ನ ನಾಡಿನಾದ್ಯಂತ ದೇಶಾದ್ಯಂತ ಪಸರಿಸುವಂತಹ ಒಂದು ಶಕ್ತಿ ಅದು ಒಂದು ರೀತಿಯಲ್ಲಿ ಇದು ತಲಕಾವೇರಿ ರೀತಿಯಲ್ಲಿ. ಇಲ್ಲಿ ಚೆನ್ನಾಗಿ ಕಲ್ತ್ರೆ, ಒಂದು ಹಾಡು ಕಲ್ತ್ರೆ, ಒಂದು ಶಿಶುಪ್ರಾಸ ಕಲ್ತ್ರೆ, ಮಕ್ಕಳ ಮೇಳ ನೋಡಿ ಬಹಳ ಸಂತೋಷ ಪಡುವ ಅವಕಾಶಗಳವೆಲ್ಲ. ಇಂತಹ ಆದಿಮಕ್ಕೆ ಇವತ್ತು ಸಾಂಸ್ಕೃತಿಕವಾದಂತಹ ನಾಟಕೋತ್ಸವ ನಡೀತಾ ಇರುವಂತಹದ್ದು. ಗೆಳೆಯರಾದಂತಹ ಸಿದ್ಧಲಿಂಗಯ್ಯನವರು ಈ ನಾಡು ಕಂಡಂತಹ ಬಹಳ ದೊಡ್ಡ ಒಬ್ಬ ಕ್ರಾಂತಿಕಾರಿ ಕವಿ. ಕ್ರಾಂತಿಕಾರಿ ಕವಿ ಅಷ್ಟೇ ಹೂವಿನಂತಹ ಕವಿ. ಆಗ್ಲೇ ಕೇಳಿದ ಹಾಡು ಒಬ್ಬ ಸಿದ್ಧಲಿಂಗಯ್ಯ ಬರೆದ ಹಾಡ ಅಂತ ಅನುಮಾನ ಬರುವಷ್ಟರ ಮಟ್ಟಿಗೆ ಅದ್ಭುತವಾದಂತಹ ಕಾವ್ಯ ಶಕ್ತಿಯನ್ನ ಇಟ್ಟುಕೊಂಡು ಒಂದು ನಾಡನ್ನ ಹೊಸ ರೀತಿಯಲ್ಲಿ ಕಟ್ಟಲಿಕ್ಕೆ ಬಯಸಿದಂತಹ ಕವಿ, ಸ್ವತಃ ಹೋರಾಟಗಾರ, ನಮ್ಮ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಆಗಿದ್ರು, ನಮ್ಮ ಸಹೋದ್ಯೋಗಿಯಾಗಿದ್ರು, ನಮಗೆಲ್ಲ ಆತ್ಮೀಯ ಸ್ನೇಹಿತರಾಗಿದ್ರು. ಅವರ ಸ್ಮರಣೆಯಲ್ಲಿ ನಾಟಕ ನಡೀತಾ ಇರೋದು ತುಂಬಾ ಅರ್ಥಪೂರ್ಣವಾದ್ದು. ಇಂತಹ ನಾಟಕೋತ್ಸವಕ್ಕೆ ಕಾರಣರಾದ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನಾಲ್ಕು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ಟ ಈ ವೇದಿಕೆಗೆ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.